ಕೇಣಿ ಬಂದರು ಸರ್ವೆ ವಿರೋಧಿಸಿ ಮೀನುಗಾರರಿಂದ ವಿನೂತನ ಪ್ರೊಟೆಸ್ಟ್. ತುಮಕೂರಿನಲ್ಲಿ ಶಕ್ತಿ ದೇವತೆಗೆ ವಾಮಾಚಾರ ಮಾಡಿಸಿದ್ದ. ಎಲ್ಲವನ್ನು ನೋಡೋಣ ಕರ್ನಾಟಕ ಟಾಪ್ 20ಯಲ್ಲಿ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಕೇಣಿ ಬಂದರು ಸರ್ವೆ ವಿರೋಧಿಸಿ ಮೀನುಗಾರರು ಇವತ್ತು ವಿನೂತನ ಪ್ರತಿಭಟನೆ ಮಾಡಿದ್ದಾರೆ. ಸುಮಾರು 4,119 ಕೋಟಿ ವೆಚ್ಚದ ಬಂದರು ನಿರ್ಮಾಣ ಕಾಮಗಾರಿಗೆ ಜಿಎಸ್ಡಬ್ಲ್ಯೂ ಕಂಪನಿ ಮುಂದಾಗಿದೆ. ಅಲ್ಲದೆ ಸಮುದ್ರದ ಮಧ್ಯಭಾಗದಲ್ಲಿ ಅಧಿಕಾರಿಗಳು ಸರ್ವೆಗೆ ಮುಂದಾಗಿದ್ದಾರೆ. ಹೀಗಾಗಿ ಸರ್ವೆ ವಿರೋಧಿಸಿ ಬೋಟ್ಗಳ ಮೂಲಕ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ್ದಾರೆ. ಕರಾವಳಿ ಕಾವಲು ಪಡೆ ಬೋಟ್ಗೆ ಮುತ್ತಿಗೆ ಹಾಕಿ ಮೀನುಗಾರರು ಆಕ್ರೋಶ ಹೊರಹಾಕಿದ್ದಾರೆ. ನ್ಯಾಯ ಬೇಕು ಎಂದು ಘೋಷಣೆ ಕೂಗುವ ಮೂಲಕ ಅಂಕೋಲಾ ತಾಲೂಕಿನ ಬೇಲೆಕೇರಿಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಖಾಸಗಿ ಬಂದರು ನಿರ್ಮಾಣ ಆದ್ರೆ ನಮ್ಮ ಬದುಕು ಅಸ್ತವ್ಯಸ್ತ ಆಗಲಿದೆ. ಮೀನುಗಾರಿಕೆಯನ್ನೇ ನಂಬಿಕೊಂಡು ಜೀವನ ನಡೆಸ್ತಾ ಇದ್ದೀವಿ. ಹೀಗಾಗಿ ಯಾವುದೇ ಕಾರಣಕ್ಕೂ ಬಂದರು ನಿರ್ಮಾಣ ಮಾಡೋದು ಬೇಡ ಅಂತ ಮೀನುಗಾರರು ಆಗ್ರಹಿಸಿದ್ದಾರೆ. ವಾಮಾಚಾರ ಮಾಡಿ ಶಕ್ತಿ ದೇವತೆ ಕೆಂಪಮ್ಮ ದೇವಿ ದೇವಾಲಯದ ಬಾಗಿಲಿಗೆ ಕಿಡಿಗೇಡಿಗಳು ಬೆಂಕಿ ಹಚ್ಚಿರುವ ಘಟನೆ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನಲ್ಲಿ ನಡೆದಿದೆ. ಕಿಬ್ಬನಹಳ್ಳಿ ಹೋಬಳಿಯ ಹಟ್ನಾ ಗ್ರಾಮದ ಹೊರವಲಯದ ತೋಪಿನಲ್ಲಿ ಇರುವ ಕೆಂಪಮ್ಮ ದೇವಿ ದೇವಾಲಯಕ್ಕೆ ನಿನ್ನೆ ಸಂಜೆ ಯಾರು ಇಲ್ಲದನ್ನ ಗಮನಿಸಿ ಪಶ್ಚಿಮದ ಬಾಗಿಲಿಗೆ ವಾಮಾಚಾರ ಮಾಡಿದ್ದಾರೆ. ನಂತರ ವಾಮಾಚಾರದ ವಸ್ತುಗಳಿಗೆ ಬೆಂಕಿ ಹಚ್ಚಿದ ಪರಿಣಾಮ ಸಂಪೂರ್ಣ ಬಾಗಿಲಿಗೆ ಬೆಂಕಿ ಆವರಿಸಿದೆ. ಇಂದು ಬೆಳಗ್ಗೆ ಪೂಜಾ ಕೈಂಕರ್ಯಗಳನ್ನು ನಡೆಸಲು ಬಂದಾಗ ಘಟನೆ ಬೆಳಕಿಗೆ ಬಂದಿದೆ. ಘಟನೆಯಿಂದ ದೇವಸ್ಥಾನದ ಬಾಗಿಲು ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಸ್ಥಳದಲ್ಲಿ ವಾಮಾಚಾರಕ್ಕೆ ಬಳಸಿದ್ದ ಬೊಂಬೆ, ಕುಂಕುಮ, ತಾಮ್ರದ ತಗಡು ವಸ್ತುಗಳು ಸುಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಸ್ಥಳಕ್ಕೆ ಕಿಬ್ಬನಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ರಾಜಧಾನಿ ಬೆಂಗಳೂರಿನಲ್ಲಿ ನೀರಿನ ಅಭಾವದ ಸಮಸ್ಯೆ ಕಡಿಮೆ ಏನಿಲ್ಲ. ಕಳೆದ ವರ್ಷ ಬೇಸಿಗೆಯಲ್ಲಿ ಕುಡಿಯೋ ನೀರು ಸಿಗದೆ ಖಾಸಗಿ ಟ್ಯಾಂಕರ್ಗಳಿಂದ ನೀರು ಖರೀದಿಸಿ ಜನ ನೀರಿನ ದಾಹವನ್ನು ನೀಗಿಸಿಕೊಂಡಿದ್ರು. ಈ ಬಾರಿ ನೀರಿನ ಅಭಾವ ತಡೆಗಟ್ಟೋದಕ್ಕೆ ಹಾಗೂ ಖಾಸಗಿ ಟ್ಯಾಂಕರ್ಗಳ ವಸೂಲಿ ದಂಧೆಗೆ ಕಡಿವಾಣ ಹಾಕೋದಕ್ಕೆ ಜಲಮಂಡಳಿ ಇದೇ ಮೊದಲ ಬಾರಿಗೆ ಕಾವೇರಿ ಕನೆಕ್ಟ್ ಸೆಂಟರ್ಗಳನ್ನು ಆರಂಭ ಮಾಡೋಕೆ ಮುಂದಾಗಿದೆ. ಕಾವೇರಿ ಕನೆಕ್ಟ್ ಸೆಂಟರ್ಗಳಿಂದ ಜನ ಹಣ ಕೊಟ್ಟು ನೀರನ್ನ ಖರೀದಿ ಮಾಡಬಹುದು. ಖಾಸಗಿ ಟ್ಯಾಂಕರ್ಗಳ ದರಕ್ಕಿಂತ ಅರ್ಧದಷ್ಟು ದರವನ್ನ ಜಲಮಂಡಳಿ ವಿಧಿಸುತ್ತೆ. ಅಗತ್ಯ ಇರುವ ಸ್ಲಂ ಇತರೆ ಪ್ರದೇಶಗಳಿಗೆ ಜಲಮಂಡಳಿ ಉಚಿತವಾಗಿ ನೀರು ಪೂರೈಸುತ್ತೆ. ಇದನ್ನು ಹೊರತುಪಡಿಸಿ ಅಪಾರ್ಟ್ಮೆಂಟ್, ಬೃಹತ್ ಖಾಸಗಿ ಕಟ್ಟಡಗಳು, ಆಸ್ಪತ್ರೆ, ಕಾರ್ಖಾನೆಗಳು, ಇತರೆ ಕಮರ್ಷಿಯಲ್ ಕಟ್ಟಡಗಳಿಗೆ ಜಲಮಂಡಳಿಯ ಕಾವೇರಿ ಕನೆಕ್ಟ್ ಸೆಂಟರ್ಗಳಿಂದಲೇ ನೀರು ಪೂರೈಕೆ ಮಾಡಲಾಗುತ್ತೆ. ಆನ್ಲೈನ್ನಲ್ಲಿ ನೋಂದಣಿ ಹಾಗೂ ಜಲಮಂಡಳಿಯ ಸಹಾಯವಾಣಿಗೆ ಕರೆ ಮಾಡಿದ್ರೆ ಎಲ್ಲೆಲ್ಲಿ ಕಾವೇರಿ ಕನೆಕ್ಟ್ ಸೆಂಟರ್ ಇರುತ್ತೋ ಅಲ್ಲಿಂದ ನೀರು ಪೂರೈಕೆ ಮಾಡಲಿದೆ. ಇನ್ನು ಆಯಾ ವಲಯದಲ್ಲಿ ಇರುವಂತಹ ಜಲಮಂಡಳಿ ಸೇವಾ ಕೇಂದ್ರದ ಸಿಬ್ಬಂದಿಯೇ ಕಾವೇರಿ ಕನೆಕ್ಟ್ ಸೆಂಟರ್ಗಳನ್ನು ನಿರ್ವಹಣೆ ಮಾಡಲಿದ್ದಾರೆ. ಬಿಬಿಎಂಪಿ ನಗರ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಗಳಲ್ಲಿ ವೈದ್ಯರೇ ಇಲ್ಲವಾಗಿದ್ದಾರೆ. ವೈದ್ಯರು ಇಲ್ಲದ ಪರಿಣಾಮ ಚಿಕಿತ್ಸೆ ಪಡೆಯದೆ ಆಸ್ಪತ್ರೆಯಿಂದ ರೋಗಿಗಳು ವಾಪಸ್ ಆಗ್ತಾ ಇದ್ದಾರೆ. ಚಿಕಿತ್ಸೆ ಸಿಗದೆ ಸಾರ್ವಜನಿಕರು ಕೂಡ ಪರದಾಡ್ತಿದ್ದಾರೆ. ಬಿಬಿಎಂಪಿ ಆಸ್ಪತ್ರೆಗಳ ಕರಾಳ ಸತ್ಯ Public TV ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಶಿವಾಜಿನಗರದ ಟಾಸ್ಕರ್ ಟೌನ್ ಬಿಬಿಎಂಪಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ. ಪರ್ಮನೆಂಟ್ ವೈದ್ಯರು ಇಲ್ಲದೆ 2 ದಿನಕ್ಕೊಮ್ಮೆ ಟೆಂಪರರಿ ವೈದ್ಯರು ಬರ್ತಾರಂತೆ. ಹೀಗಾಗಿ ಚಿಕಿತ್ಸೆಗೆ ಅಂತ ಬಂದ ಜನ ಡಾಕ್ಟರ್ ಇಲ್ಲದೆ ಇರೋದನ್ನ ನೋಡಿ ವಾಪಸ್ ಹೋಗ್ತಾ ಇದ್ದಾರೆ. ಇನ್ನು ಕಾಕ್ಸ್ ಟೌನ್ ಬಿಬಿಎಂಪಿ ಆಸ್ಪತ್ರೆಯಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಮತ್ತೆ ಡಿ ಗ್ರೂಪ್ ನೌಕರರು ಇದ್ದಾರೆ, ಆದ್ರೆ ಡಾಕ್ಟರ್ ಇಲ್ಲ. ಇಲ್ಲೂ ಕೂಡ ಪರ್ಮನೆಂಟ್ ಡಾಕ್ಟರ್ ಇಲ್ವೇ ಇಲ್ಲ. ಜೀವನಹಳ್ಳಿ ಬಿಬಿಎಂಪಿ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ. 2-3 ದಿನಕ್ಕೆ ಒಮ್ಮೆ ಬರ್ತಾರಂತೆ. ಜೊತೆಗೆ ಇರುವಂತಹ ಡಾಕ್ಟರ್ ಹೆರಿಗೆ ರಜೆಗೆ ಹೋಗಿದ್ದಾರಂತೆ. ಇತ್ತ ಆರೋಗ್ಯ ಕೇಂದ್ರಕ್ಕೆ ಅಲೆದು ಅಲೆದು ರೋಗಿಗಳು ಹೈರಾಣಾಗಿದ್ದಾರೆ.
ವಕೀಲೆ ಜೀವ ಆತ್ಮಹತ್ಯೆ ಪ್ರಕರಣ ಸಂಬಂಧ ಡಿವೈಎಸ್ಪಿ ಕನಕಲಕ್ಷ್ಮಿಯನ್ನ ಅರೆಸ್ಟ್ ಮಾಡಲಾಗಿದೆ. ಕನಕಲಕ್ಷ್ಮಿಯನ್ನು ಬಂಧಿಸಿದ್ದು ಯಾಕೆ ಅನ್ನೋದರ ಡೀಟೇಲ್ಸ್ ಪಬ್ಲಿಕ್ ಟಿವಿಗೆ ಲಭ್ಯವಾಗಿದೆ. ಆತ್ಮಹತ್ಯೆಗೂ ಮೊದಲು ವಕೀಲೆ ಜೀವ 13 ಪುಟಗಳ ಡೆತ್ ನೋಟ್ ಬರೆದಿಟ್ಟಿದ್ರು. ಅದರಲ್ಲಿ 90% ಅಂಶ ಸತ್ಯವನ್ನೇ ಹೇಳಿದ್ದಾರೆ ಅನ್ನೋದು ಈಗ ಬಯಲಾಗಿದೆ. ಈ ಹಿನ್ನೆಲೆ ಕನಕಲಕ್ಷ್ಮಿಯನ್ನ ಬಂಧಿಸಲಾಗಿದೆ. ಹೈಕೋರ್ಟ್ ನಿರ್ದೇಶನದಂತೆ ವಿಚಾರಣೆಯ ವಿಡಿಯೋವನ್ನ ಕನಕಲಕ್ಷ್ಮಿ ಮಾಡಿಸಿದ್ರು. ಆದರೆ ಕೆಲ ವಿಡಿಯೋಗಳನ್ನ ಡಿಲೀಟ್ ಮಾಡಿಸಿದ್ದಾರೆ. ವಿಡಿಯೋ ರಿಟ್ರೀವ್ನಲ್ಲಿ ಜೀವ ಮಾಡಿದ್ದ ಆರೋಪಗಳು ಸತ್ಯವಾಗಿದೆ. ಜೊತೆಗೆ ವಿಚಾರಣೆಗೆ ಕರೆದು ಕಿರುಕುಳ ಕೊಟ್ಟಿರೋದು ಸಾಬೀತಾಗಿದೆ. ಎಲ್ಲಾ ವಿಡಿಯೋಗಳನ್ನ ದೊಡ್ಡ ಟಿವಿ ಪರದೆಯಲ್ಲಿ ಕನಕಲಕ್ಷ್ಮಿಗೆ ಎಸ್ಐಟಿ ತೋರಿಸಿದ್ರು. ಈ ವೇಳೆ ನನ್ನಿಂದ ತಪ್ಪಾಗಿದೆ ಎಂದು ಕನಕಲಕ್ಷ್ಮಿ ಹೇಳಿದ್ದಾರೆ. ಇನ್ನು ಮೃತ ವಕೀಲೆ ಜೀವ ಹಾಗೂ ಕನಕಲಕ್ಷ್ಮಿ ಪರ 50-50 ಅನುಪಾತದಲ್ಲಿ ಸಾಕ್ಷಿಗಳಿದ್ದ ಹಿನ್ನೆಲೆ ಮೂರನೇ ಬಾರಿ ವಿಚಾರಣೆಗೆ ಕರೆದು ಡಿವೈಎಸ್ಪಿ ಆಗಿದ್ದ ಕನಕಲಕ್ಷ್ಮಿಯನ್ನ ಎಸ್ಐಟಿ ಬಂಧಿಸಿದೆ.